tavarekere ಗ್ರಾಮ ಪಂಚಾಯಿತಿ ಕಚೇರಿಯ ಮುಂದೆ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಿವಕುಮಾರ ನಾಯಕ, ಕರ್ನಾಟಕ ರಾಜ್ಯಾದ್ಯಂತ ಫೆಬ್ರವರಿ 2026ಕ್ಕೆ ಗ್ರಾಮ ಪಂಚಾಯಿತಿ ಸದಸ್ಯರ, ಅಧ್ಯಕ್ಷರ, ಉಪಾಧ್ಯಕ್ಷರ ಅಧಿಕಾರಾವಧಿ ಮುಗಿಯುತ್ತದೆ. ಇಷ್ಟೊತ್ತಿಗಾಗಲೇ ಸರ್ಕಾರ ಗ್ರಾಮ ಪಂಚಾಯಿತಿಗಳಿಗೆ ಚುನಾವಣೆ ಪ್ರಕ್ರಿಯೆ ಪ್ರಾರಂಭಿಸಬೇಕಾಗಿತ್ತು, ಆದರೆ ವಿಳಂಬವಾಗಿದೆ. ಆದ್ದರಿಂದ ಚುನಾವಣೆ ನಡೆಯುವವರೆಗೂ ಈಗಿರುವ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರನ್ನೇ ಮುಂದುವರೆಸಬೇಕು. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಆಕ್ಟ್ ನಿಯಮದ ಪ್ರಕಾರ 2Bನಲ್ಲಿ ಗ್ರಾಮ ಪಂಚಾಯಿತಿಗಳಿಗೆ ಆಡಳಿತಾಧಿಕಾರಿಗಳನ್ನ ನೇಮಿಸುತ್ತಿದ್ದಾರೆ. ಅದೇ ಪ್ರಕರಣದಲ್ಲಿ ಉಪ ಪ್ರಕರಣ 1ರಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರನ್ನೇ ಮುಂದುವರೆಸಬಹುದು ಎಂದು ಪಂಚಾಯತ್ ರಾಜ್ ಕಾಯ್ದೆಯಲ್ಲಿ ಇದೆ. ಇದನ್ನ ಮುಚ್ಚಿಟ್ಟು ಸರ್ಕಾರ ದ್ರೋಹ ಮಾಡುತ್ತಿದೆ ಎಂದರು. ವರದಿ ತಿಪ್ಪೇಶ್, tavarekere.
ನಮಸ್ಕಾರ. ಈ ದಿನ ಪತ್ರಿಕಾ ಮಾಧ್ಯಮದ ಮಿತ್ರರ ಈ ಒಂದು ಪ್ರೆಸ್ ಮೀಟ್ ಏನು ಮಾಡ್ತಿದ್ವಿ ಅಂದರೆ, ಏನು ಹೋದ 2020ನೇ ಇಸ್ವಿನಲ್ಲಿ ನಾವೆಲ್ಲ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಹಾಗೂ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ವಿ. ಅದೇ ಈಗ 26ನೇ ಜನವರಿ ಅಥವಾ ಫೆಬ್ರವರಿ ತಿಂಗಳಲ್ಲಿ ನಮ್ಮ ಅಧಿಕಾರ ಅವಧಿ ಮುಕ್ತಾಯ ಆಗ್ತಾ ಇದೆ. ಆ ಮುಕ್ತಾಯ ಆಗ್ತಿರೋ ಅಂಥ ಸಂದರ್ಭದಲ್ಲಿ ಏನು ಸರ್ಕಾರ ಇಷ್ಟೊತ್ತಿಗೆ ಚುನಾವಣಾ ಪ್ರಕ್ರಿಯೆಗಳನ್ನ ಪ್ರಾರಂಭ ಮಾಡಬೇಕಾಗಿತ್ತು. ಕಾರಣಾಂತರದಿಂದ ಗೊತ್ತಿಲ್ಲ ಯಾಕೆ ಡಿಲೇ ಮಾಡ್ತಾ ಇದ್ದಾರೆ ಅಂತ. ಈಗ ಮೊನ್ನೆ ಒಂದು ಆದೇಶನ ಹೊರಡಿಸಿದ್ದಾರೆ. ಯಾಕೆಂದರೆ ನಮ್ಮ ಏನು ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಒಕ್ಕೂಟದ ಅಧ್ಯಕ್ಷರಾದಂಥ ಸನ್ಮಾನ್ಯ ಸತೀಶ್ ಕಾಡಸಿದ್ದನಹಳ್ಳಿಯವರು ಒಂದು ಕಾಡಶೆಟ್ಟಿಹಳ್ಳಿಯವರು ಒಂದು ಹೇಳಿಕೆಯನ್ನು ಕೊಡ್ತಿದ್ದಾರೆ. ಅವರಿಗೆ ನಾವು ಯಾವಾಗಲೂ ಸಹಮತ ವ್ಯಕ್ತಪಡಿಸ್ತಾ, ಏನು ಅಧಿಕಾರ ಇನ್ನೂ ಗ್ರಾಮ ಪಂಚಾಯತಿ ಚುನಾವಣೆ ಮುಂದೂಡಬೇಕು ಅಂತ ಸರ್ಕಾರ ಆಲೋಚನೆ ಮಾಡ್ತಿದೆ. ಹಾಗಾಗಿ ನಮ್ಮದು ಮುಂದಿನ ತಿಂಗಳು ಫೆಬ್ರವರಿ ತಿಂಗಳಲ್ಲಿ ನಮ್ಮ ಅಧಿಕಾರ ಅವಧಿ ಮುಕ್ತಾಯ ಆಗ್ತದೆ. ಹಾಗಾಗಿ ಇನ್ನೂ 6 ತಿಂಗಳಾಗ್ಬೋದು ಅಥವಾ ವರ್ಷನೇ ಆಗ್ಬೋದು. ಈಗಾಗಲೇ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಕಳೆದ 4 ವರ್ಷದ ಮೇಲ್ಪಟ್ಟಾಗಿದೆ ಅಧಿಕಾರಿಗಳನ್ನ ನೇಮಿಸಿ. ಹಾಗಾಗಿ ಏನು ಇತಿಹಾಸ, ಪಂಚಾಯತ್ ರಾಜ್ ಇತಿಹಾಸದಲ್ಲೇ ಈ ಮೊದಲನೇ ಅನಿಸುತ್ತೆ. ಏನು ತಾಲೂಕ್ ಪಂಚಾಯತಿ ಆಡಳಿತಾಧಿಕಾರಿಗಳೇ ಇದ್ದಾರೆ, ಜಡ್ಪಿನಲ್ಲೂ ಆಡಳಿತಾಧಿಕಾರಿಗಳೇ ಇದ್ದಾರೆ. ಈಗ ನಮ್ಮ ಗ್ರಾಮ ಪಂಚಾಯತಿಗೂ ಆಡಳಿತಾಧಿಕಾರಿಗಳನ್ನ ನೇಮಿಸೋಕ್ಕೆ ಸರ್ಕಾರ ಮುಂದಾಗಿದೆ. ಹಾಗಾಗಿ ಏನು ಪ್ರಕರಣ 8B, 2Bನಲ್ಲಿ ಏನು ಪ್ರಕರಣ ಏನು ಗ್ರಾಮ ಪಂಚಾಯತಿಗೆ ಆಡಳಿತಾಧಿಕಾರಿಗಳನ್ನು ನೇಮಿಸಿದ್ದಾರೆ. ಅದೇ ಪ್ರಕರಣದಲ್ಲಿ ಉಪ ಪ್ರಕರಣದ 1ರಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರನ್ನೇ 6 ತಿಂಗಳು ಕಾಲ ಮುಂದೂಡ್ಬೋದು. ಏನು ಗ್ರಾಮ ಪಂಚಾಯತಿ ಎಲೆಕ್ಷನ್ ಮಾಡ್ತಾ ಇರಲ್ಲ, ಆ ಗ್ರಾಮ ಪಂಚಾಯತಿ ಎಲೆಕ್ಷನ್ ಬರೋವರೆಗೂ ನಮ್ಮನ್ನೇ ಮುಂದುವರಿಸಬಹುದು ಅಂತ ಅದನ್ನು ಮುಚ್ಚಿಟ್ಟು ಸರ್ಕಾರ ನಮಗೆ ದ್ರೋಹ ಮಾಡ್ತಿದೆ ಅಂತ ನಾವು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
ಇದು ಒಂದು ವಿಶೇಷ, ಯಾಕೆಂದರೆ ಮೊದಲ ಅನುಭವ. ನಾವು ಒಂದು ಹಕ್ಕೊತ್ತಾಯ ಅಂತ ಅಂತೀವಿ. ಯಾಕೆಂದರೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಆಕ್ಟ್ನಲ್ಲಿ ಒಂದು ನಿಯಮ ಇದೆ. ಅಂದರೆ ಅವಧಿ ಮುಗಿದು ನಮ್ಮದು 2021 ಫೆಬ್ರವರಿ 6ನೇ ತಾರೀಕು ನಮ್ಮ ಅವಧಿ ಪ್ರಾರಂಭ ಆಗಿತ್ತು. ಈಗ 2026 ಫೆಬ್ರವರಿ 6ಕ್ಕೆ, ಅಂದರೆ 5ನೇ ತಾರೀಕು ನಮ್ಮದು ಮುಕ್ತಾಯಗೊಳ್ತದೆ. ಆದರೆ ಆಡಳಿತಾಧಿಕಾರಿಗಳನ್ನ ನೇಮಿಸ್ತಾರೆ ಅಂತ ನಮ್ಮ ಸುದ್ದಿ ಬಂತು. ಯಾಕೆಂದ್ರೆ ನಮ್ಮ ಶೆಟ್ಟಿಹಳ್ಳಿ ಸತೀಶ್ ಅವರು ಒಂದು ಕರೆ ಕೊಟ್ಟಿದ್ದಾರೆ.